ಮೊನ್ನೆ ತಾನೇ ಅನೌನ್ಸ್ ಮಾಡಿದ್ರು. ಅವರು ಸಹ ಈ ಒಂದು ಜೊತೆಗೆ ಸಿ ಕೆ ಮೂಡುಗುಡ್ಡೆ ಅವರು.
ಚಿಕ್ಕಬಳ್ಳಾಪುರ ನಗರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಉನ್ನತ ಶಿಕ್ಷಣ ಸಚಿವ ಸುಧಾಕರ್, ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿಯಾಗಿದ್ದಾಗ ಬಡವರ ಬದುಕನ್ನ ಬದಲಾವಣೆ ತರಬೇಕು ಎಂಬ ಉದ್ದೇಶದಿಂದ ಉದ್ಯೋಗ ಖಾತ್ರಿ ಯೋಜನೆ ಕಾಂಗ್ರೆಸ್ ಸರ್ಕಾರ ತಂದರು. ಒಂದು ಕುಟುಂಬಕ್ಕೆ ಕನಿಷ್ಠ 100 ದಿನಗಳು ಉದ್ಯೋಗ ಖಾತ್ರಿ ಯೋಜನೆಯಿಂದ ಉದ್ಯೋಗ ಕೊಡುವಂತಹ ಯೋಜನೆ. ಮಹಾತ್ಮ ಗಾಂಧೀಜಿ ಗ್ರಾಮ ಸ್ವರಾಜ್ಯ ಯೋಜನೆಯಿಂದ ಜನರ ಬದುಕು ಬದಲಾವಣೆ ತರಲು ಈ ಯೋಜನೆ ತಂದರು. ಗಾಂಧೀಜಿ ಅವರು ಅಹಿಂದ ಮಾರ್ಗದರ್ಶನದಲ್ಲಿ ದೇಶಕ್ಕೆ ಸ್ವಾತಂತ್ರ್ಯವನ್ನ ಗಳಿಸಿಕೊಟ್ಟವರಲ್ಲ. ಅವರ ಹೆಸರು ಯಾಕೆ ಬದಲಾಯಿಸಿದ್ರಿ? ಬೇರೆ ಯಾವುದಕ್ಕೆ ರಾಮನ ಹೆಸರು ಇಟ್ಟುಕೊಳ್ಳಬಹುದಿತ್ತು. ಅಯೋಧ್ಯೆಯಲ್ಲಿ ತರಾತುರಿಯಲ್ಲಿ ರಾಮನ ದೇವಸ್ಥಾನವನ್ನ ಕಟ್ಟಿದ್ದೀರಾ, ಆದರೆ ದೇವಸ್ಥಾನ ಸೋರುತ್ತಿದೆ. ಬಿಜೆಪಿ ಅವರ ಉದ್ದೇಶ ಒಳ್ಳೆಯದಲ್ಲ, ಧರ್ಮದ ಹೆಸರಿನಲ್ಲಿ ಒಡೆಯುವುದು ಅವರ ಉದ್ದೇಶ. 11 ವರ್ಷಗಳಿಂದ ಯಶಸ್ವಿಯಾಗಿ ನಡೆಯುತ್ತಿರುವ ಮನರೇಗಾ ಎಂಬ ಯೋಜನೆಯನ್ನ ತುಳಿಯಬೇಕು ಎಂದು ದುರುದ್ದೇಶ ಇಟ್ಟುಕೊಂಡು ಬಂದಿದ್ದರು. ಅಂತಿಮವಾಗಿ ಬಿಜೆಪಿಯ ನಿಜವಾದ ಬಣ್ಣ ಬಯಲಾಗಿದೆ. ಯಾವುದೇ ರೀತಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾತ್ರವೇ ಇಲ್ಲದಂತಹವರು ಈ ದೇಶವನ್ನ ಜಾತಿ ಧರ್ಮದ ಹೆಸರಿನಲ್ಲಿ ವಿಭಜನೆ ಮಾಡುವ ಕೆಲಸ ಮಾಡುತ್ತಿದ್ದಾರೆ. ಬಡವರ ವಿರೋಧಿ ಕಾಯ್ದೆ ತಂದಿದ್ದೀರಾ, ಇದನ್ನ ದೊಡ್ಡ ಮಟ್ಟದಲ್ಲಿ ಖಂಡಿಸುತ್ತೇವೆ. ಗ್ರಾಮೀಣ ಪ್ರದೇಶದಿಂದ ಇದನ್ನ ಹೋರಾಟ ಮಾಡಿ ಕೇಂದ್ರ ಸರ್ಕಾರ ಈ ಕಾಯ್ದೆಯನ್ನ ಹಿಂಪಡೆಯಬೇಕು, ಇಲ್ಲವಾದಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಹಮ್ಮಿಕೊಳ್ಳಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ರಾಮ್ ಅಂತಕ್ಕಂಥದ್ದು ನೀವು ಹಂಗಾರೆ ಗಾಂಧೀಜಿ ಅವರು ನಾವೇನು ರಾಮನ ಹೆಸರು ನೀವು ಬೇರೆದಕ್ಕೆ ಇಡ್ಬೋದಾಗಿತ್ತು. ಗಾಂಧೀಜಿ ಅವರ ಹೆಸರು ತೆಗೆದು ಈಗ ಗಾಂಧೀಜಿ ಅವರು ಸತ್ತಾಗ ಏನಂದ್ರು? ಹೇ ರಾಮ್ ಅಂತ ಸತ್ರು ಅಂತ ನಾವೆಲ್ಲ ಓದಿರ್ತಕ್ಕಂಥದ್ದು, ನಾವು ನೋಡಿಲ್ಲ, ಆದರೆ ಓದಿರ್ತಕ್ಕಂಥದ್ದು ಹೇ ರಾಮ್ ಅಂತ. ಆದರೆ ನೀವು ಅಂಥ ಗಾಂಧೀಜಿ ಅವರು ಇವತ್ತು ಏನು ಇವತ್ತು ಅಹಿಂಸಾ ಮಾರ್ಗದಲ್ಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ಗಳಿಸ್ಕೊಟ್ರಲ್ಲ, ನೀವು ಅವ್ರ ಹೆಸರು ಯಾಕೆ ಬದಲಾಯಿಸ್ತೀರಿ? ಬೇರೆ ಏನಕ್ಕೆ ಇಟ್ಕೋಬೋದಿತ್ತಲ್ಲ ರಾಮನ ಹೆಸರು. ನೀವು ರಾಮನ ದೇವಸ್ಥಾನವನ್ನು ಕಟ್ಬಿಟ್ರಲ್ಲ ತರಾತುರಿಯಲ್ಲಿ, ಈಗೆಲ್ಲ ಸೋರ್ತಾ ಇದೆಯಲ್ಲ ಚುನಾವಣೆ ಪೂರ್ವದಲ್ಲಿ ಏನಾಯಿತು ವಾರಣಾಸಿಯಲ್ಲಿ, ಅಯೋಧ್ಯೆಯಲ್ಲಿ ಏನಾಯಿತು? ದಯವಿಟ್ಟು ವಾರಣಾಸಿಯಲ್ಲಿ ಅಯೋಧ್ಯೆಯಲ್ಲಿ ಏನಾಯಿತು ಚುನಾವಣೆ? ಅದರಿಂದ ಇವತ್ತು ಅವರ ಉದ್ದೇಶಗಳು ಒಳ್ಳೆಯದಿಲ್ಲ. ಸಮಾಜವನ್ನು ಇವತ್ತು ಜಾತಿ ಧರ್ಮದ ಹೆಸರಲ್ಲಿ ಇವತ್ತು ಒಡಿತಕ್ಕಂಥದ್ದೇ ಅವರ ಉದ್ದೇಶ. ಅದರಿಂದ ಅವರು ದುರುದ್ದೇಶದ ಪೂರ್ವಕವಾಗಿ ಏನು ಇವತ್ತು ಯಶಸ್ವಿಯಾಗಿ ನಡೀತಾ ಇದ್ದಂಥದ್ದನ್ನು 11 ವರ್ಷಗಳಿಂದ ನಿರಂತರವಾಗಿ ನಾವು ಒಂದಲ್ಲ ಒಂದು ರೀತಿಯಲ್ಲಿ ಇದಕ್ಕೆ ಅಡಚಣೆ ಮಾಡಿಕೊಂಡೇ ಮಾಡಿಕೊಂಡೇ ಬಂದು ಈ ಯೋಜನೆ ಯಶಸ್ವಿ ಆಗಬಾರ್ದು, ಇದನ್ನು ತುಳಿಬೇಕು ಅಂತಕ್ಕಂಥ ಉದ್ದೇಶ ಮಾಡ್ಕೊಂಡು ಬಂದರು. ಅಂತಿಮವಾಗಿ ಈ ಅವರ ನಿಜವಾದ ಬಣ್ಣ ಇಲ್ಲಿ ಬಯಲಾಗಿದೆ. ಅನುದಾನ ಅದನ್ನು ಕೂಡ ಬಿಡುಗಡೆ ಮಾಡಿಲ್ಲ. ಅದನ್ನು ಕೂಡ ಇವತ್ತು ಗ್ರಾಮ ಪಂಚಾಯತಿಗಳಲ್ಲಿ ಆಗಬೇಕಾಗಿರ್ತಕ್ಕಂಥ ಕೆಲಸ ಕಾರ್ಯಗಳಿಗೆ 11ನೇ ಹಣಕಾಸಿನ ಅನುದಾನ ಬಿಡುಗಡೆ ಮಾಡಿಲ್ಲ. ಇವತ್ತು ತಮಗೆ ಜಲ್ ಜೀವನ್ ಮಿಷನ್ ಬಗ್ಗೆ ತಮಗೆ ಗೊತ್ತಿದೆ, ಎಲ್ಲೋದ್ರೂ ಹರ್ ಘರ್ ಜಲ್ ಅಂತ ಹೇಳ್ಕೊಂಡು ಓಡಾಡ್ತಾರೆ. ನಾನು ಪದೇ ಪದೇ ಹೇಳಿದ್ದೀನಿ, 45% ಕೇಂದ್ರ ಸರ್ಕಾರದಿತ್ತು, 45% ರಾಜ್ಯ ಸರ್ಕಾರದಿತ್ತು, 10% ಸಮಾಜ ಏನು ನಮ್ಮ ಒಂದು ಕಮ್ಯುನಿಟಿ ಕಾಂಟ್ರಿಬ್ಯೂಷನ್ ಅಂತಿತ್ತು.
ಆದರೆ ನಮ್ಮ ಸರ್ಕಾರ 2023ಕ್ಕೆ ರಾಜ್ಯದಲ್ಲಿ ಬಂದ ನಂತರ ಕಮ್ಯುನಿಟಿ ಪಾರ್ಟಿಸಿಪೇಷನ್ ಇರಲ್ಲ, ಭಾಳಷ್ಟು ಜನ ದುಡ್ಡು ಕೊಡಲ್ಲ ಅಂಥೇಳಿ ಆ 10% ನಾವೇ ರಾಜ್ಯ ಸರ್ಕಾರ ಭರಿಸ್ತೀವಿ ಅಂಥೇಳಿ 55% ಇಟ್ಕೊಂಡು ನಾವೇ ಸರ್ಕಾರ ಕೊಟ್ಕೊಂಡು 45% ಕೊಡೋ ಅಂಥವ್ರು ಅಲ್ಲಿ ಅವರು ಅದಕ್ಕೆ ನಾವು ಅದೇನು ಕಂಡೀಷನ್ಸು ಅವ್ರದ್ದೇ ಹೆಸರು ಇರಬೇಕು, ಬೇರೆ ಯಾರ್ದು ಇರಬಾರ್ದು, ರಾಜ್ಯ ಸರ್ಕಾರದ ಹೆಸರು ಇರಬಾರ್ದು. ನೋಡಿ ಹೆಂಗಿದೆ, ರಾಜ್ಯ ಸರ್ಕಾರದ ದುಡ್ಡು ಕೊಟ್ಟು ರಾಜ್ಯ ಸರ್ಕಾರ ಇಷ್ಟೆಲ್ಲ ಮಾಡಿ ಈಗ ಏನಾಗಿದೆ, ಇವತ್ತು ರಾಜ್ಯ ಸರ್ಕಾರದ ಹೆಸರಿಲ್ಲ. ಈಗ ಮೊನ್ನೆ ಪಾರ್ಲಿಮೆಂಟಲ್ಲಿ ಉತ್ತರ ಕೊಡ್ತಾರೆ, ನಾವು ಯಾವುದು ಬಾಕಿ ಇಲ್ಲ, ನಮ್ಗೆ ಯಾವುದು ಮಾಹಿತಿ ಬಂದಿಲ್ಲ ಅಂತ. ಸಂಪೂರ್ಣ ಎಲ್ಲ ನಮಗೆ ಬಿಡುಗಡೆ ಆಗಬೇಕು ಜಲ್ ಜೀವನ್ ಮಿಷನಲ್ಲಿ ಅಂಥೇಳಿ ಸುಮಾರು 12-13 ಸಾವಿರ ಕೋಟಿ ಬಾಕಿ ಇದೆ ಅಂಥೇಳಿ ನಾವು ಅದನ್ನು ಪ್ರಸ್ತಾಪ ಮಾಡಿದ್ರೆ ಅದು ಯಾವುದು ಸುದ್ದಿ ಇಲ್ಲ. ಏನು ಇವತ್ತು ಅನುದಾನ ಬಿಡುಗಡೆ ಆಗಬೇಕು, 15th finance ಇರ್ಬೋದು, ಜಲ್ ಜೀವನ್ ಮಿಷನ್ದು ಸಮಯಕ್ಕೆ ಸರಿಯಾಗಿ ಅನುದಾನ ಕೊಡೋದಿಲ್ಲ.
ಇನ್ನು ಇದೇ ವೇಳೆ ಶಾಸಕ ಪ್ರದೀಪ್ ಈಶ್ವರ್ ಸಹ ಮಾತನಾಡಿದರು.
ಈಗ ನಿಮಗೆ ಬೆಳೆಗಳು ಜಾಸ್ತಿ ಬೆಳೆಯುವಾಗ ಅವತ್ತು ಕೂಲಿ ಕೊಡಬೇಡಿ ಅಂತ ಹೇಳ್ತಾರೆ. ಇವತ್ತು ಎಮ್ನರೇಗಾಗೆ ತುಂಬ ರಿಸ್ಟ್ರಿಕ್ಷನ್ಸ್ ಮಾಡಿದ್ದಾರೆ. ದಯವಿಟ್ಟು ರೈತರು ಬಡವರು ಎಚ್ಚೆತ್ಕೊಳ್ಬೇಕು. ಮತ್ತು ಮಹಿಳೆಯರು 1/3 ಜಾಬ್ಸ್ ಮಹಿಳೆಯರಿಗೆ SC ST ಕೊಟ್ಟಿದ್ದೀವಿ. ಅವರೆಲ್ಲ ಎಚ್ಚೆತ್ಕೊಂಡು ಈ BJPಯನ್ನು ನಾವು ಧಿಕ್ಕರಿಸಬೇಕು. ಈ ಹೆಸರನ್ನ ಖಂಡಿತವಾಗಿ ನಾವು ವಿರೋಧಿಸ್ತೀವಿ, ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತೀನಿ ಸರ್.
Towdanahalli Ramesh, CTV news, Chikkaballapur.
ಮೊನ್ನೆ ತಾನೇ ಅನೌನ್ಸ್ ಮಾಡಿದರು. ಅವರು ಸಹ ಈ ಒಂದು ಜೊತೆಗೆ ಸಿ.ಟಿ. ಮುಳುಗುಂಟ ಅವರು.